ಎರಡು ಮೂರು ಗಲಾಟೆ ಅದು ಕೆರಿಯಲ್ಲಿ ಬಿ ಕೆ ಪಿ ಎಸ್ ಚುನಾವಣೆ ಸಂದರ್ಭದಲ್ಲಿ ಇವರೇ ಹೆಚ್ಚು ಪಾತ್ರ ನಮ್ಮಾಗಿನೊಂದು ನುಗ್ಗಿನಾಳ್ ಅಂತ ಗ್ರಾಮದವರು ಹೆಚ್ಚು ಹತ್ರಲ್ಲಿ ಭಾಗವಹಿಸ್ತಾರೆ ಇವ್ ಕೂಡ ಅವರೇ ಇದ್ದಾರೆ ಅಜ್ಜಿ ಪಲ್ಲಿ ಇಲ್ಲಾಂಗು ಮಚ್ಚು ಬಡಗಿ ತೊಗೊಂಡು ಓಡಾಡೋರೆಲ್ಲ ನುಗ್ಗಿನಾಳ ಗ್ರಾಮದವರು ಪ್ಲಸ್ ಇವರು ಗುಡಿಗೇರಿ ಅವರು ಇವರು ಈ ವ್ಯಕ್ತಿ ಸೊ ಈಗ ಸಾಬೀತಾಗಿದೆ ಅವರು ಭಾಷಣ ಮಾಡ್ತಾಯಿದ್ರು ಆರೋಪ ಬೇರೆಯವ್ರ ಮ್ಯಾಗೆ ಹೊರತಿದ್ರೆ ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯವಾದ ಸುಳ್ಳು ಅಂತ ಸಾಬೀತಾಗಿದೆ ಸರ್ ಈಗಲೂ ಈಗಲೂ ಕೂಡ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ಅದನ್ನು ನಮ್ಮ ನಮ್ಮ ಮನೆಗೆ ಕಲ್ಲು ಹೋಗಿದ್ರೆ ನಾವು ಬಿಡೋದಿಲ್ಲ ನಾವು ಇಂಥದ್ದು ರೆಡಿ ಇದೀವಿ ಅದೆಲ್ಲ ಬೇಡ ಅದ್ರ ಬಗ್ಗೆ ಇದು ಕಷ್ಟ ಹೇಳ್ತೀನಿ ನಾ ಇದು ಕಷ್ಟ ಈಗ ಸೀಮಿತ ಈಗ ಇದನ್ನ ಮುಂದೆ ನೋಡೋಣ ಅದು ಈಗ ಇದು ಸಮರ್ಥನೆ ಮಾಡ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅದನ್ನು ಅವ್ರಿಗೆ ಕೇಳ್ಬೇಕು ನೀನು ನನಗೆ ಕೇಳಿ ನನಗೆ ಹೆಂಗೆ ಗೊತ್ತಾಗೋದು ಈಗ ಗಲಾಟೆ ಮಾಡಿದ್ರಿ ಆಮೇಲೆ ನಾವು ಗಲಾಟೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ ಸರ್ ಹಂಗೇನಲ್ಲ ಅವ್ರು ಗಲಾಟೆ ಮಾಡಿರಿ ಇವ್ರು ಮಾಡ್ಬೇಕತ್ತೇನಿಲ್ಲ ಅದು ಕಾನೂನು ಇದೆ ಅದಕ್ಕೆ ಇವ್ರು ಮಾಡಿದಾರತ ಮಾಡ್ಲಿಕ್ಕೆ ಆಗೋಲ್ಲ ಕಾನೂನಿದೆ ಕಾನೂನು ಕ್ರಮ ಕೈಕೊಳ್ಳಿಕ್ಕೆ ಹೇಳ್ಬೋದು ಇತ್ತಾಗಿತ್ತು ಹಿಂಗಾಗಿದೆ ಹಿಂಗಾಗಿದೆ ಅಂತ ಸರ್ಕಾರ ಮಾಡ್ತಿತ್ತು ಚುನಾವಣೆ ಮಾಡ್ತಿದ್ದೆ ಈಗ ನಡೆದಿಲ್ಲ ಆರಾಮಾಗಿದ್ದಿಲ್ಲ ಎಲ್ಲಿ ಏನು ಎಲ್ಲ ಶಾಂತ ಇದೆ ಶಾಂತತೆ ಇದ್ದೇ ಇದೆ ಆ ಮೂರ್ನಾಲ್ಕು ಪಿ ಎಸ್ ಪಿ ಕೆ ಪಿ ಎಸ್ ಗೊಂದಲ ಆಯಿತು ಅಲ್ಲಿ ಗಲಾಟೆ ಆಗಿತ್ತು ಈಗ ಅವೆಲ್ಲ ಮುಗಿದು ಹೋಗಿದೆ ಬಿಕ್ಕಿದ್ದು ಅಂತದೇನೋ ವಾತಾವರಣ ಇಲ್ಲ ಎಲ್ಲ ಶಾಂತಿದೆ ಮಾಡ್ತೀವಿ ಇಪ್ಪತ್ತಾರೀಕು ವರೆಗೆ ಮಾಡ್ತೀವಿ ಇನ್ನೂ ಇಪ್ಪತ್ತು ಇಪ್ಪತ್ತಾರೀಕು ಕೊನೆಯದಿದೆ ಇಪ್ಪತ್ತ ಮಾಡ್ತೀವಿ